ಎಲ್ರಿಗೂ ನಮಸ್ಕಾರ. ನಾವು ಈ ಹಿಂದಿನ ಸಂಚಿಕೆಗಳಿಂದ ಶಾಲೆ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಮಕ್ಕಳಿಗೆ ದೈಹಿಕ ಶಿಕ್ಷೆ ನಿಷೇಧ ಮತ್ತು ನಿರ್ಮೂಲನಾ ಮಾರ್ಗಸೂಚಿ, National Commission for Protection of Child Rights, ಮಕ್ಕಳ ಹಕ್ಕುಗಳ ರಕ್ಷಣೆಯ ರಾಷ್ಟ್ರೀಯ ಆಯೋಗ, ಇದರ ಮಾರ್ಗಸೂಚಿ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ ನಾವು. ಇವತ್ತು ನಾವು ಈ ಹಿಂದೆ ಈ ಎರಡು ಭಾಗಗಳಲ್ಲಿ ನಾವು ಚರ್ಚೆಯನ್ನು ಮಾಡಿದ್ದೀವಿ. ಭಾಗ ಒಂದರಲ್ಲಿ ಈ ಸ್ಲೈಡಲ್ಲಿ ಏನೇನಿದೆ ಎಲ್ಲ ದೈಹಿಕ ಶಿಕ್ಷೆ ಕುರಿತ ಗ್ರಹಿಕೆಗಳು, ಯಾವ್ಯಾವ ರೀತಿಯಲ್ಲಿ ದೈಹಿಕ ಶಿಕ್ಷೆ ಅಂದ್ರೆ ಏನು, ಇದ್ರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡಿದ್ದೀವಿ. ಎರಡನೇ ಭಾಗದಲ್ಲಿ ಕಾನೂನು ಆಧಾರ, ಅಂದ್ರೆ ದೈಹಿಕ ಶಿಕ್ಷೆಯನ್ನ ಕೊಡಬಾರದು ಮಕ್ಕಳಿಗೆ ಅನ್ನೋದಕ್ಕೆ ಏನ್ ಕಾನೂನು ಆಧಾರ ಇದೆ ಅನ್ನೋದನ್ನ ಅನೇಕ ರೀತಿಯಾಗಿರ್ತಕ್ಕಂಥ ಸಾಂವಿಧಾನಿಕ ಉಪಬಂಧಗಳು, ಅಂತಾರಾಷ್ಟ್ರೀಯ ಕಾನೂನು, I P C, R T E ಕಾಯ್ದೆ, ಇವೆಲ್ಲವುಗಳ ಬಗ್ಗೆ ನಾವು ಚರ್ಚೆಯನ್ನ ಮಾಡಿದ್ದೀವಿ. ಸ್ನೇಹಿತರೆ, ಇವತ್ತು ನಾವು ಚರ್ಚಿಸ್ತಕ್ಕಂಥ ಅಂಶಗಳನ್ನ ನೀವು ಗಮನಿಸಬಹುದು. ಇಷ್ಟು ಆರು ಮತ್ತು ಏಳನೇ ಅಧ್ಯಾಯ ಏನಿದೆ ಇದೆಲ್ಲವನ್ನ ನಾವು ಚರ್ಚೆಯನ್ನು ನಾವು ಇವತ್ತು ಮಾಡ್ತೇವೆ. ಸ್ಲೈಡಲ್ಲೂ ತಾವು ಗಮನಿಸ್ತಾ ಇದ್ದೀವಿ. ಸೊ ಇಲ್ಲಿ ಮೊದಲನೆಗೆ ನಾವು N C P C R, National Commission for Protection of Child Rights ಮತ್ತು S C P C R, State ಏನು Children's Protection of State Commission for Protection of Child Rights, ಇದು ಮಾ ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಮತ್ತು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಇದೇನಿದೆ, ಈ ಎರಡು ಆಯೋಗಗಳೇನಿದೆ ಇವು ಆರ್ ಟಿ ಅಡಿಯಲ್ಲಿ ಮಕ್ಕಳಿಗೆ ಮೂಲಭೂತ ಶಿಕ್ಷಣದ ಹಕ್ಕನ್ನ ಕೊಡೋದ್ರ ಬಗ್ಗೆ ಮೇಲ್ವಿಚಾರಣೆಯನ್ನ ಮಾಡುವಂತಹ ಕಾರ್ಯವನ್ನ ಈ N C P C R ಮತ್ತು ಎಸ್ ಸಿ ಪಿ ಸಿ ಆರ್ಗೆ ವಹಿಸಲಾಗಿದೆ. ಸೊ ಇದರ ಆಧಾರದ ಮೇಲೆ ಇವುಗಳಲ್ಲಿ ನಮಗೆ ಗೊತ್ತಿದೆ, ಆರ್ ಟಿ ಆಕ್ಟ್ ಅಲ್ಲಿ ಮಕ್ಕಳಿಗೆ ದೈಹಿಕ ಶಿಕ್ಷೆ ಕೊಡೋದನ್ನು ನಿಷೇಧಿಸಿರೋದ್ರಿಂದ ಇದು ಸಹ ಎಲ್ಲವನ್ನು ಇದನ್ನು ಒಳಗೊಂಡಂತೆ ಎಲ್ಲ ಅಂಶಗಳನ್ನ ಈ ಒಂದು ರಾಷ್ಟ್ರೀಯ ಮತ್ತು ರಾಜ್ಯದ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಗಳು ಮೇಲ್ವಿಚಾರಣೆಯನ್ನ ಮಾಡ್ತವೆ. ಇನ್ನು ಏಳನೇದು ಬಹಳ ಮುಖ್ಯವಾಗಿ ನಮಗೆಲ್ಲ ಗೊತ್ತಿದೆ, ಮಕ್ಕಳಿಗೆ ಶಿಕ್ಷೆ ಕೊಡಬಾರ್ದು ಅಂದ್ರೆ ಅವರನ್ನ ನಿಯಂತ್ರಣ ಮಾಡೋದು ಹೇಗೆ, ನಿರ್ವಹಣೆ ಮಾಡೋದು ಹೇಗೆ, ಗಲಾಟೆ ಮಾಡ್ತಾರೆ, ಅಶಿಸ್ತು ಮಾಡ್ತಾರೆ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ಶಾಲೆಗಳಲ್ಲಿ ಕಷ್ಟಕರವಾದ ಸನ್ನಿವೇಶಗಳು ಬರುತ್ತೆ. ಅಂದ್ರೆ ಅವರು ಆ ಅನೇಕ ರೀತಿಯಾಗಿರ್ತಕ್ಕಂಥ ಸನ್ನಿವೇಶಗಳಲ್ಲಿ ಸಮಸ್ಯಾತ್ಮಕ ಅಂತ ಶಿಕ್ಷಕರು ಪರಿಗಣಿಸ್ತಾರೆ ಕೆಲವು ವರ್ತನೆಗಳನ್ನ. ಅದಕ್ಕೆ ವಿವಿಧ ಪ್ರಮಾಣದ ಶಿಕ್ಷೆ ನೀಡೋದ್ರ ಮೂಲಕ ಪ್ರತಿಕ್ರಿಯೆಯನ್ನ ಕೊಡ್ಲಾಗತ್ತೆ. ಉದಾಹರಣೆಗೆ ಕೆಲವು ಸನ್ನಿವೇಶಗಳು, ಅವರು ಶುಚಿಯಾಗಿ ಬರಲ್ಲ, ಸಮಯಕ್ಕೆ ಸರಿಯಾಗಿ ಬರಲ್ಲ, ಶಾಲೆಗೆ ತಡವಾಗಿ ಬರ್ತಾರೆ, ಸಮವಸ್ತ್ರ ಹಾಕೊಂಡ್ ಬರಲ್ಲ, ಮತ್ತು ಹೋಮ್ವರ್ಕ್ ಅನ್ನ ಮಾಡಲ್ಲ, ಸರಿಯಾದ ರೀತಿಯಲ್ಲಿ ಅಂಕಗಳು ಬರಲ್ಲ, ಪುಸ್ತಕ ತಗೊಂಡು ಬರಲ್ಲ, ಈ ರೀತಿಯಲ್ಲಿ. ಸೊ ಇವುಗಳಿಗೆ ನಮ್ಮ ಜೊತೆಗೆ ಪಾಠದ ಕಡೆ ಗಮನ ಹರಿಸಲ್ಲ, ತರಗತಿಯಲ್ಲಿ ಮಾತನಾಡ್ತಾರೆ, ಗಲಾಟೆ ಮಾಡ್ತಾರೆ.
ಬೇರೆಯವ್ರಿಗೆ ತೊಂದರೆ ಮಾಡ್ತಾರೆ, ಹೊಡಿತಾರೆ, ಮಕ್ಕಳಿಗೆ ಸುಳ್ಳು ಹೇಳ್ತಾರೆ, ಕದೀತಾರೆ, ಆಕ್ರಮಣಕಾರಿಯಾಗಿ ವರ್ತಿಸ್ತಾರೆ. ಕೆಲವು ಮಕ್ಕಳು ಬೇರೆ ಮಕ್ಕಳಿಗೆ ನೋವು ಮಾಡ್ತಾರೆ, ಗಾಯ ಮಾಡ್ತಾರೆ, ಗೆಳೆಯರಿಗೆ ಬೆದರಿಸ್ತಾರೆ, ಸೊ ಕದೀತಾರೆ. ಸೊ ಇಂಥವು ಇಂಥವು ಬಂದಾಗ ನಾವು ಮಕ್ಕಳಿಗೆ ಹೊಡಿಬಾರ್ದಾ, ಅವ್ರಿಗೆ ಶಿಸ್ತಿಗೊಳಪಡಿಸ್ಲಿಕ್ಕೆ ನಾವು ಶಿಕ್ಷೆಯನ್ನ ಕೊಡಬಾರ್ದಾ ಅನ್ನುವಂಥದ್ದು. ಸೊ ಕೆಲವು ಇಲ್ಲಿ ನಾವು ಈ ಹಿಂದೆ ಮಾಡಿರುವಂಥದ್ದು ಕೆಲವೆಲ್ಲ ಇದೆ. ಆಕ್ರಮಣಕಾರಿ ವರ್ತನೆ ಅಲ್ಲದೆ ಇರೋವಂಥವನ್ನ ಶಿಕ್ಷಕರು ನಿರ್ವಹಿಸ್ಬೇಕಾಗತ್ತೆ. ಶೈಕ್ಷಣಿಕವಾಗಿರುವಂಥದ್ದು, ತಾ ಶಾಲೆ ತಡವಾಗಿ ಬರೋದು, ಸರಿಯಾದ ರೀತಿ ಅಂಕಗಳನ್ನ ಪಡೆಯದೇ ಇರುವಂಥದ್ದು, ಆಕ್ರಮಣಕಾರಿಗೆ ವರ್ತಿಸ್ತಕ್ಕಂಥದ್ದು, ಬೇರೆಯವರಿಗೆ ತೊಂದರೆ ಮಾಡುವಂತಹ ವರ್ತನೆಗಳನ್ನ ಹೆಡ್ ಮಾಸ್ಟ್ರು ಅಥವಾ ಇನ್ನಿತರ ಅಧಿಕಾರಿಗಳೇನಿದ್ದಾರೆ ಅವ್ರಿಗೆ ಮತ್ತು ಪೋಷಕರಿಗೆ ತಿಳಿಸ್ಬೇಕಾಗತ್ತೆ. ನಮ್ಮ ಕೈಲಿ ಆಗದೇ ಇಲ್ಲ ಅನ್ನುವಂಥ ವರ್ತನೆ, ಹಿಂಸಾತ್ಮಕ ವರ್ತನೆಗಳು, ಬಹಳ ತೊಂದರೆದಾಯಕ ವರ್ತನೆಗಳನ್ನ ಅಂಥವಕ್ಕೆ ಮನೋವೈದ್ಯರು ಮತ್ತು ಸಮಾಲೋಚಕರ ಸಹಾಯವನ್ನು ಪಡಿಬೇಕು. ಈ ಮೂರು ರೀತಿಯಲ್ಲಿ ಶಿಕ್ಷಕರು ತಮ್ಮ ಒಂದು ಏನು ವಿದ್ಯಾರ್ಥಿಗಳ ಒಂದು ಸಮಸ್ಯಾತ್ಮಕ ಸನ್ನಿವೇಶಗಳನ್ನ ನಿಭಾಯಿಸಬೇಕಾಗತ್ತೆ. ನೋಡಿ, ಕಷ್ಟಕರ ಸನ್ನಿವೇಶಗಳನ್ನ ನಿಭಾಯಿಸಬೇಕಾದ್ರೆ ಬಹಳ ಮುಖ್ಯವಾಗಿ ಸ್ವಯಂ ಶಿಸ್ತಿನ ಪ್ರಜ್ಞೆಯನ್ನ ಬೆಳೆಸ್ಕೊಳ್ಳಿಕ್ಕೆ ಮಕ್ಕಳಿಗೆ ಸಹಾಯ ಮಾಡಬೇಕು. ಸಹಾಯ ಮಾಡ್ತಕ್ಕಂಥ ನಡವಳಿಕೆಗಳನ್ನ ಕಲೀಲಿಕ್ಕೆ ಸಹಾಯ ಮಾಡ್ಬೇಕು ನಾವು ಮಕ್ಕಳಿಗೆ. ಸಕಾರಾತ್ಮಕ ಸ್ವಾಭಿಮಾನ. ಎಷ್ಟೋ ಸಾರಿ ನಾವು ಶಿಸ್ತನ್ನ ಹೇರ್ತೇವೆ, ಅದು ಉಪಯೋಗಕ್ಕೆ ಬರಲ್ಲ. ಮಕ್ಕಳಿಗೆ ಸ್ವಯಂ ಶಿಸ್ತು ಬರೋ ಥರ ಮಾಡಬೇಕು. ಏನೇನು ಮಾಡ್ಬೋದು ನೋಡೋಣ. ಇದಕ್ಕೆ ಭಾಗಿದಾರರೊಂದಿಗೆ ಸಂವಾದವನ್ನ ಮಾಡಬೇಕು. ಮಕ್ಕಳ ಜೊತೆಗಿರ್ಬೋದು, ಪೋಷಕರ ಜೊತೆ ಇರ್ಬೋದು, ಮತ್ತು ಮಕ್ಕಳು ಮತ್ತು ಪೋಷಕರಿಗೆ ಸಂಬಂಧಪಟ್ಟಂತಹ ಇತರ ಅವರ ಜೊತೆಗೆ, ಇತರ ಶಿಕ್ಷಕರ ಜೊತೆಗೆ, ಮುಖ್ಯ ಶಿಕ್ಷಕರ ಜೊತೆಗೆ ಸಂವಾದ ಮಾಡುವಂಥದ್ದು. ಸಮಾಲೋಚಕರ ಸಹಾಯ ಪಡಿಬೇಕು ಅನ್ನುವಂಥ ಸನ್ನಿವೇಶ ಬಂತು ಅಂದ್ರೆ ಪೋಷಕರಿಗೆ ತಿಳಿಸ್ಬಿಟ್ಟು ಅವ್ರಿಗೆ ವಿಶ್ವಾಸ ತಗೊಂಡು ಮಾಡಬೇಕು. ಮತ್ತು ವೃತ್ತಿಪರರಿಂದ ನಾವು ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ನಿಯಮಿತವಾಗಿ ಕಾರ್ಯಾಗಾರ ನಡೆಸಬೇಕು. ಇಂಥ ಸನ್ನಿವೇಶಗಳನ್ನ ಹೇಗೆ ನಿಭಾಯಿಸಬೇಕು ಅನ್ನುವಂಥದ್ದು. ಮತ್ತು ತೀವ್ರತರದ ಸನ್ನಿವೇಶಗಳಲ್ಲಿ ಶಿಕ್ಷೆಯನ್ನ ಒಂದು ಕೊನೆಯ ಉಪಾಯ ಅನ್ನಾಗಿ ಮಾಡ್ತೀವಿ ನಾವು. ಶಿಕ್ಷೆ ಕೊಡೋ ಆದಾಗ್ಯೂ ಸಹ ಮಕ್ಕಳ ಹಿನ್ನೆಲೆಯನ್ನ ಗಮನಿಸ್ಬೇಕಾಗತ್ತೆ, ಪರಿಗಣನೆ ಪರಿಶೀಲನೆ ಮಾಡ್ಬೇಕಾಗತ್ತೆ. ಒಂದ್ ಮಗುಗೆ ಏನೋ ಒಂದು ಸಮಸ್ಯೆ ಇರ್ಬೋದು, ಇನ್ನೊಂದು ಮಗುವಿನ ಹಿನ್ನೆಲೆ ಬೇರೆ ಬೇರೆ ಇರ್ಬೋದು. ಆ ಮಕ್ಕಳ ಮನೆಯಲ್ಲಿ ಕೌಟುಂಬಿಕವಾದ ಒಂದು ಬೆಂಬಲ ಇಲ್ಲದೆ ಇರಬಹುದು, ಮಕ್ಕಳಿಗೆ ನಿರ್ಲಕ್ಷ್ಯಕ್ಕೊಳಗಾಗಿರ್ಬಹುದು. ಇವೆಲ್ಲವೂ ಸಹ ಮಕ್ಕಳಿಗೆ ಆ ತಂದೆ ತಾಯಿಗಳೇ ಇಲ್ಲದೆ ಇರಬಹುದು, ಅವರಿಗೆ ಸರಿಯಾದ ರೀತಿಯ ಪ್ರೀತಿ ಗಮನ ಸಿಗದೆ ಹೋದಂಥ ವೇಳೆಯಲ್ಲಿ ಈ ಹಿನ್ನೆಲೆಯನ್ನು ಇಟ್ಕೊಂಡು ನಾವು ಜೀವನ ಕೌಶಲ ಕಾರ್ಯಕ್ರಮಗಳನ್ನ ಮುಂಜಾಗ್ರತಾ ಕ್ರಮವಾಗಿ ಮಾಡಬೇಕು. ಲೈಫ್ ಸ್ಕಿಲ್ಸ್ ಎಜುಕೇಶನ್ ಬಹಳ ಇಂಪಾರ್ಟೆಂಟು. ಯಾಕಂದ್ರೆ ಮಕ್ಕಳಿಗೆ ಜೀವನ ಕೌಶಲ್ಯಗಳನ್ನ ಕಲಿಸ್ಬೇಕು.
ಕಠಿಣ ಸನ್ನಿವೇಶ ಅಂದ್ರೆ ಮಕ್ಕಳನ್ನ ಹ್ಯಾಂಡ್ಲೇ ಮಾಡೋಕ್ಕಾಗಲ್ಲ, ನಿರ್ವಹಣೆನೇ ಮಾಡೋಕ್ಕಾಗಲ್ಲ ಅಂತ ಮಕ್ಕಳ ಸನ್ನಿವೇಶ ಇದ್ದಾಗ ವಿದ್ಯಾರ್ಥಿ, ವಿದ್ಯಾರ್ಥಿ ಕುಟುಂಬ, ಶಿಕ್ಷಕರು ಮತ್ತು ಶಾಲಾ ಆಡಳಿತ ಮಂಡಳಿ, ವಿದ್ಯಾರ್ಥಿ ಪರಿಷತ್ತು, ಮಕ್ಕಳದೊಂದು ವಿದ್ಯಾರ್ಥಿ ಪರಿಷತ್ ಮಾಡಿರ್ಬೇಕು ಅಥವಾ ಮಕ್ಕಳ ಹಕ್ಕುಗಳ ಕ್ಲಬ್ಬೇ ಇರಬಹುದು. ಈ ಮೂರರ ಒಂದು ಮೂರು ಅಂಶಗಳನ್ನು ಇಟ್ಕೊಂಡು ಟ್ರ್ಯಾಂಗ್ಯುಲೇಷನ್ ಮಾಡಿ ಪ್ರಕ್ರಿಯೆ ಮೂಲಕ ಬಗೆಹರಿಸ್ಬೇಕಾಗತ್ತೆ. ತುಂಬಾ ಕಷ್ಟಕರವಾದ ಸನ್ನಿವೇಶ ಇದ್ರೆ ಅದು ಶಿಸ್ತಿನ ವಿಷಯ ಅಲ್ಲದೇನೆ ವೃತ್ತಿಪರ ಗಮನ ಮತ್ತು ಪಾಲನೆಯ ಅಗತ್ಯ ಇರ್ತಕ್ಕಂಥ ಮಾನಸಿಕ ಸಮಸ್ಯೆ ಇರಬಹುದು. ಕೆಲವು ಮಕ್ಕಳಿಗೆ ತುಂಬಾ ಚಿಕಿತ್ಸೆನೂ ಬೇಕಾಗಿರ್ಬಹುದು, ಏನೋ ಎಕ್ಸ್ಪರ್ಟ್ ಗೈಡೆನ್ಸ್ ಬೇಕಾಗಬಹುದು, ವೃತ್ತಿಪರವಾದ ಮಾನಸಿಕ ವೈದ್ಯರ ಚಿಕಿತ್ಸಕರ ಬೆಂಬಲ ಬೇಕಾಗಬಹುದು. ಅಂಥ ಟೈಮಲ್ಲಿ ಶಿಕ್ಷಕರು ಬಗೆಹರಿಸ್ಲಿಕ್ಕಾಗಲ್ಲ. ಯಾವುದನ್ನ ಶಿಕ್ಷಕರು ಬಗೆಹರಿಸ್ಬೇಕು, ಯಾವುದನ್ನ ವೃತ್ತಿಪರರು ಸಹಾಯ ತಗೋಬೇಕು ಅನ್ನುವಂಥದ್ದನ್ನ ಗಮನಿಸಿ ತೀರ್ಮಾನ ತಗೊಂಡು ಅಂತಹ ಸನ್ನಿವೇಶದಲ್ಲಿ ಶಿಕ್ಷಕರು ವೃತ್ತಿಪರರ ಸಹಾಯವನ್ನ ತೆಗೆದುಕೊಳ್ಬೇಕಾಗತ್ತೆ. ನೋಡಿ, ಕೆಲವು ಮಕ್ಕಳೊಂದಿಗೆ ಸಕಾರಾತ್ಮಕವಾಗಿ ತೊಡಗಿಸಿಕೊಳ್ಬೇಕಾದ್ರೆ ಕೆಲವು ಸರಳವಾದ ಒಂದು ಸಮಂಜಸವಾದ ಪರಿಣಾಮಕಾರಿ ಕ್ರಮಗಳಿದಾವೆ. ಏನದು ಅಂತ ಹೇಳಿದ್ರೆ, ಇವನ್ನ ಬಹಳ ಸಾರಿ ಶಿಕ್ಷಕರೆಲ್ಲ ಮಾಡ್ತಾರೆ, ಕೆಲವರು ಮಾಡಲ್ಲ. ಯಾಕೆ ಅಂದ್ರೆ ನಿರೀಕ್ಷಿತ ವರ್ತನೆ ಮತ್ತು ಫಲಿತಾಂಶಗಳ ಬಗ್ಗೆ ಮಕ್ಕಳೊಂದಿಗೆ ಸಹಮತ ಬರಬೇಕು. ನಾವೇನ್ ಮಾಡ್ತೀವಿ ಶಿಕ್ಷಕರಾದವರು, ಮಕ್ ನನ್ನ ತಲೆ ಒಳಗೆ ಏನಿರುತ್ತೆ, ಮಕ್ಕಳು ಹೀಗೆ ವರ್ತಿಸ್ಬೇಕು ಅಂತ, ಹಾಗೆ ವರ್ತಿಸ್ಲಿಲ್ಲ ಅಂದ್ರೆ ನಾನು ಬೈಯಕ್ಕೆ ಶುರು ಮಾಡ್ತೀನಿ. ಅದ್ರ ಬದಲು ಏ ಹೇಗೆ ವರ್ತಿಸ್ಬೇಕು, ಹೇಗೆ ಫಲಿತಾಂಶ ಬರಬೇಕು. ಫಲಿತಾಂಶ ಅಂದ್ರೆ ಟೆಸ್ಟ್ ಅಂಡ್ ರಿಸಲ್ಟ್ ಅಲ್ಲ, ತನ್ನ ತರಗತಿಯ ಒಳಗೆ ವರ್ತನೆ, ಕಲಿಕೆಯಲ್ಲಿ ತೊಡಗಿಸಿಕೊಳ್ಳುವಂಥದ್ದು, ಬೋಧನೆಯಲ್ಲಿ ತೊಡಗಿಸಿಕೊಳ್ಳುವಂಥದ್ದು, ಮಕ್ಕಳ ಜೊತೆ ಚರ್ಚೆ ಮಾಡಿ ಹೀ ಇಂತಿಂಥ ರೀತಿಯಲ್ಲಿ ನೀವು ಹೀಗೆ ವರ್ತಿಸ್ಬೇಕು, ಓಕೆನಾ ಅಂತ ಮಾಡಿ ಮಕ್ಕಳ ಸಹಮತದೊಂದಿಗೆ ನಿಯಮಗಳನ್ನ, ಮಾರ್ಗಸೂಚಿಯನ್ನ ರೂಪಿಸ್ಬೇಕು. ಯಾಕೆ ಅಂದ್ರೆ ಮಕ್ಕಳು ಸಹ ಸೇರಿದ್ರೆ ನಿಯಮ ರೂಪಿಸ್ಬೇಕಾದ್ರೆ ಆಗ ಅವರು ನಿಯಮಗಳನ್ನ ಮುರಿಯಲ್ಲ. ಇದು ಎಷ್ಟೋ ಒಂದು ಸಂಶೋಧನೆಗಳಲ್ಲಿ ವೈ ಒಂದು ವೈಜ್ಞಾನಿಕವಾದ ಒಂದು ಸಂಶೋಧನೆಗಳಲ್ಲಿ ಇದು ದೃಢಪಟ್ಟಿದೆ. ಪ್ರತಿ ಮಗುವಿನ ಸಕಾರಾತ್ಮಕ ಅಂಶಗಳ ಮೇಲೆ ಕೇಂದ್ರೀಕರಿಸಬೇಕು. ನಾವೇನ್ ಮಾಡ್ತೀವಿ, ಮಕ್ಕಳು ತಪ್ಪು ಮಾಡಿದ್ರೆ ಬೈತೀವಿ ಹೊರತು ಅವರ ಪಾಸಿಟಿವ್ ಅಂಶಗಳನ್ನ ನಾವು ಗಮನಿಸಲ್ಲ. ಇದು ಬಹಳ ಮುಖ್ಯ. ಸಕಾರಾತ್ಮಕ ಅಂಶಗಳ ಕಡೆ ಗಮನ ಹರಿಸಿ ಉತ್ತಮ ನಡವಳಿಕೆಯನ್ನ ಶ್ಲಾಘಿಸ್ಬೇಕು, ಪ್ರೋತ್ಸಾಹಿಸ್ಬೇಕು. ತುಂಬಾ ಜಾಸ್ತಿ ಅಲ್ಲ, ಸಾಂದರ್ಭಿಕವಾಗಿ ಅತ್ಯಲ್ಪ ಪ್ರಮಾಣದಲ್ಲಿ ಅವರನ್ನ ಶ್ಲಾಘಿಸ್ಬೇಕು. ವಿವಿಧ ತಂತ್ರಗಳನ್ನ ಬಳಸ್ಬೇಕು ಅವರ ಉತ್ತಮ ನಡವಳಿಕೆಯನ್ನ ಪ್ರೋತ್ಸಾಹಿಸ್ಲಿಕ್ಕೆ, ಉತ್ತೇಜಿಸ್ಲಿಕ್ಕೆ. ನೋಡಿ, ಆ ಅವನು ಬಹಳ ಚೆನ್ನಾಗಿ ಇರ್ತಾನೆ, ಸೈಲೆಂಟ್ ಆಗಿರ್ತಾನೆ, ನೀನ್ ಯಾಕಂಗಿರಲ್ಲ ಅಂತ ಹೋಲಿಸಬಾರದು.
ಮಿತಿಗಳನ್ನು ನಿಗದಿಪಡಿಸ್ಬೇಕು. ಅಂದ್ರೆ ಎಷ್ಟು ಎಲ್ಲಿಯವರೆಗೆ ನಾವು ತಡ್ಕೋಬಹುದು ಅಂದ್ರೆ ಒಂದು ಲಿಮಿಟೇಷನ್ಸ್, ಈ ಇಷ್ಟಿಷ್ಟೇ ನೀವು ಮಾಡ್ಬೇಕು, ಇದನ್ನ ದಾಟೋ ಹಾಗಿಲ್ಲ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟತೆಯನ್ನ ಕೊಡಬೇಕು ಮಕ್ಕಳಿಗೆ. ಇದನ್ನ ಬಹಳ ಸರಿ ನಾವು ಮಾಡಲ್ಲ, ಇದನ್ನ ಮಾಡ್ಬೇಕು. ಆಮೇಲೆ ನಾವು ಪ್ರತಿಕ್ರಿಯೆ ಕೊಡೋದಕ್ಕಿಂತ ಮೊದಲು ಮಕ್ಕಳಿಗೆ ವಿವರಣೆಗೆ ಅವಕಾಶ ಕೊಡಬೇಕು. ನೀನು ಯಾಕೆ ಹೀಗೆ ಮಾಡಿದೆ ಹೇಳು. ಎಷ್ಟೋ ಸರಿ ಅವ್ರಿಗೆ ವಿವರಣೆಗೆ ಅವಕಾಶನೇ ಕೊಡಲ್ಲ, ಹೊಡಿಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಹೊಡೆಯೋ ಇಲ್ಲ, ಹೊಡೆಯೋ ಹಾಗೂ ಇಲ್ಲ, ವಿವರಣೆಗೆ ಅವಕಾಶ ಕೊಡಬೇಕು. ಮೊದಲು ಪ್ರತಿಕ್ರಿಯೆಗಿಂತ ಮುಂಚೆ ಎಚ್ಚರಿಕೆ ಕೊಡಬೇಕು, ಅವಕಾಶ ಕೊಡಬೇಕು. ನೋಡಿ, ಇನ್ನೊಂದು ಚಾನ್ಸ್ ಕೊಡ್ತಾ ಇದ್ದೀನಿ ನಾನು, ನೀನು ಇದನ್ನ ರಿಪೀಟ್ ಮಾಡೋ ಹಾಗಿಲ್ಲ ಅನ್ನುವಂಥದ್ದು. ಆಕ್ರಮಣಕಾರಿ ವರ್ತನೆಯ ಸನ್ನಿವೇಶ ಇದ್ದಾಗ ಆ ಮಕ್ಕಳ ಪ್ರತಿಕ್ರಿಯೆಯನ್ನ ಸಕ್ರಿಯವಾಗಿ ಆಲಿಸ್ಬೇಕು. ನೀನ್ ಯಾಕೆ ಹಿಂಗೆ ಮಾಡ್ದಪ್ಪ, ಅವ್ನಿಗೇನೋ ಆಗ್ತಾ ಇರುತ್ತೆ ಮನಸ್ಸಿನಲ್ಲಿ, ಅವ್ನು ಹೀಗೆ ಹೊಡೆದ ಹೀಗೆ ಮಾಡ್ದ, ನನಗೆ ಸಿಟ್ಟು ಬಂತು ಅಂತ ಅದನ್ನ ಕೇಳಿಸ್ಕೋಬೇಕು. ಕೇಳಿಸ್ಕೋಬೇಕಾದ್ರೆ ನಾವು ಶಾಂತವಾಗಿರ್ಬೇಕು, ಅವರ ಸುರಕ್ಷತೆಯನ್ನ ಖಾತ್ರಿಪಡಿಸ್ಕೋಬೇಕು. ನಾವು ರೇಗ್ಬಿಟ್ಟು ಮತ್ತೆ ಅವ್ನಿಗೆ ಹೊಡೆಯುವಂಥದ್ದಲ್ಲ, ಅದು ಸಹ ಬಹಳ ಮುಖ್ಯವಾಗಿ ಶಿಕ್ಷಕರು ಶಾಂತವಾಗಿರ್ಬೇಕು. ಮತ್ತು ಪೋಷಕರು, ಮಕ್ಕಳು ಮತ್ತು ಸಮಾಲೋಚಕರು ಮನೋವೈದ್ಯರೊಂದಿಗೆ ಸಮಾಲೋಚನೆಯ ಮೂಲಕ ತೀವ್ರ ಮತ್ತು ಅಥವಾ ಸಮಸ್ಯಾತ್ಮಕ ವರ್ತನೆಯನ್ನು ಪರಿಹರಿಸಬೇಕಾಗತ್ತೆ, ಚರ್ಚಿಸ್ಬೇಕಾಗತ್ತೆ ಮಕ್ಕಳ ಜೊತೆಗೆ. ನಾವು ಇದನ್ನು ಮಾಡಲ್ಲ, ಯಾವ್ದು ಸರಿ ಯಾವ್ದು ತಪ್ಪು, ಯಾವ ನಡವಳಿಕೆ ಹೀಗೆ ಇರ್ಬೇಕಾಗಿತ್ತು ಅನ್ನುವಂಥದ್ದು. ಕೊನೆಯ ಉಪಾಯದೊಂದಿಗೆ ಮಕ್ಕಳಿಗೆ ವಿರಾಮ ತಂತ್ರವನ್ನ, ಟೈಮ್ ಔಟ್ ಅಂತ ನೋಡಿ, ನೀವು ಯಾರೋ ತುಂಬಾ ತಪ್ಪು ಮಾಡ್ರಂತ ಮಗುಗೆ ನೀನು ಸ್ವಲ್ಪ ಹೊತ್ತು ಆಚೆ ಇರು ಅಥವಾ ಒಂದು ಸ್ವಲ್ಪ ಹೊತ್ತು ಆ ಮೂಲೆಯಲ್ಲಿ ನಿಂತಿರು, ಕೂತ್ಕೋ. ಅವನು ಗುಂಪಿನಿಂದ ಪ್ರತ್ಯೇಕ ಮಾಡಿ ಅವನಿಗೆ ಸ್ವಲ್ಪ ಟೈಮ್ ಔಟ್ ಅನ್ನ ಕೊಡುವಂಥದ್ದು ವಿರಾಮ ತಂತ್ರ. ಮಕ್ಕಳ ಸದ್ವರ್ತನೆಯನ್ನ ಗಮನಿಸಿ ನೋಡಿ, ಸಕಾರಾತ್ಮಕ ಗಮನ ಕೊಡುವಂಥದ್ದು, ಒಳ್ಳೆಯ ವರ್ತನೆಯನ್ನ ಗಮನಿಸಿ ಪ್ರಶಂಸೆ ಕೊಡುವಂಥದ್ದು, ಸಕಾರಾತ್ಮಕ ಅಂಶಗಳ ಕಡೆ ಗಮನ ಕೇಂದ್ರೀಕರಿಸುವಂಥದ್ದು. ನಿಭಾಯಿಸಲು ಕಠಿಣ ಅನ್ಸ್ ಅಂತಕ್ಕಂಥ ಮಗು ಇರುತ್ತಲ್ಲ, ಅಂಥ ಮಕ್ಕಳ ಮೇಲೂ ಗಮನ ಹರಿಸ್ಬೇಕು. ಏ ಅವನ ಹ್ಯಾಂಡ್ಲೇ ಮಾಡೋಕ್ಕಾಗಲ್ಲ ಅಂದ್ರೂ ಅವನಲ್ಲಿಯೂ ಏನೋ ಒಂದು ಒಳ್ಳೆ ಗುಣ ಇರುತ್ತೆ, ಅದನ್ನ ಪ್ರಶಂಸಿಸ್ಬೇಕು. ಯಶಸ್ವಿ ಆಗೋದಿದ್ರೂ ಸಹ ಪ್ರಯತ್ನಗಳನ್ನ ಗುರುತಿಸಿ, ಉತ್ತಮ ಪ್ರಯತ್ನಗಳನ್ನ ಮಕ್ಕಳದು ಗುರುತಿಸ್ಬಿಟ್ಟು ಅವ್ರಿಗೆ ಪ್ರಶಂಸಿಸ್ಬೇಕು. ಹೋಲಿಕೆ ಮಾಡಲೇಬಾರ್ದು, ಆದ್ರೆ ಆ ಮಗುವಿನ ಹಿ ಸ್ವಂತ ಪ್ರಯತ್ನವನ್ನ ಉಲ್ಲೇಖಿಸ್ಬೇಕು. ನೋಡು, ನಿನ್ನೆ ನೀನು ಯಾವ ರೀತಿ ವರ್ತನೆ ಮಾಡಿದೆ, ಇವತ್ತು ನೀನು ಸ್ವಲ್ಪ ಮಟ್ಟಿಗೆ ಸರಿಯಾದ ರೀತಿ ವರ್ತನೆ ಮಾಡ್ತಾ ಇಲ್ಲ. ಆ ಮಗುವಿನ ಪ್ರಯತ್ನವನ್ನೇ ಅವತ್ತು ನೀನು ಎಷ್ಟು ಒಳ್ಳೆ ತರವಾಗಿ ನಡ್ಕೊಂಡೆ, ಈ ರೀತಿಯಲ್ಲಿ ಉಲ್ಲೇಖಿಸ್ಬೇಕು. ಉತ್ತಮ ನಡವಳಿಕೆಯನ್ನ ಪ್ರಶಂಸಿಸ್ಲಿಕ್ಕೆ ಪ್ರೇರಣಾ ಪುರಸ್ಕಾರ ಚಾರ್ಟ್, ಸಣ್ಣ ಮಕ್ಕಳಿಗೆ ಸ್ಟಾರ್ ಕೊಡುವಂಥದ್ದು, ಅಥವಾ ಯಾವ ವರ್ತನೆ ಮಾಡಿದ್ರೆ ನಾನು ಯಾವ ರೀತಿ ಪ್ರಶಂಸಿಸ್ತೀನಿ, ಪಾಯಿಂಟ್ಸ್ ಕೊಡ್ತೀನಿ, ಅಂಕ ಕೊಡ್ತೀನಿ ಅನ್ನುವಂಥದ್ದನ್ನ ಅವ್ರಿಗೆ ಹೇಳಿ ಅದನ್ನ ವಿವರಿಸ್ಬೇಕು ಚಿಕ್ಕ ಮಕ್ಕಳಿಗೆ.
ನಿಗದಿತ ಸಮಯಕ್ಕಿಂತ ಮುಂಚಿತವಾಗಿಯೇ ಬೇಗ ಕೆಲವರು ಪಾಠ, ನೀವು ಹೋಮ್ವರ್ಕ್ ಕೊಟ್ಟಿರ್ತೀರಿ ಅಥವಾ ಏನೋ ಕ್ಲಾಸ್ ವರ್ಕ್ ಕೊಟ್ಟಿರ್ತೀರಿ, ಒಂದು ಲೆಕ್ಕ ಕೊಟ್ಟಿರ್ತೀರಿ, ಬೇಗ ಮುಗಿಸ್ಬಿಡ್ತಾರೆ ಅವ್ರು. ಅವಾಗ ಮತ್ತೆ ಗಲಾಟೆ ಮಾಡೋಕೆ ಶುರು ಮಾಡ್ತಾರೆ. ಅಂಥ ಮಕ್ಕಳಿಗೆ ತಕ್ಷಣಕ್ಕೇನೆ ಇನ್ನೊಂದು ಲೆಕ್ಕ ಕೊಡುವಂಥದ್ದು, ಹೆಚ್ಚುವರಿ ಕಾರ್ಯ ಕೊಡಬೇಕು. ಕೆಲವರಿಗೆ ಹೆಚ್ಚು ಸಮಯ ಬೇಕಾಗುತ್ತೆ, ಕೆಲವರು ಬೇಗ ಮುಗಿಸ್ತಾರೆ, ಕೆಲವರು ಲೇಟಾಗಿ ಮುಗಿಸ್ತಾರೆ. ಲೇಟಾಗಿ ಮುಗಿಸುವಂಥವ್ರಿಗೂ ಸಹ ಹೆಚ್ಚುವರಿ ಸಮಯ ಮತ್ತು ಮಾಹಿತಿಯನ್ನ ಕೊಡಬೇಕು, ಅವಕಾಶ ಕೊಡಬೇಕು. ಸಣ್ಣ ಘಟನೆ ಮತ್ತು ಲೋಪನ ನಿರ್ಲಕ್ಷಿಸಬೇಕು. ನಾವು ಸಣ್ಣದನ್ನೇ ದೊಡ್ಡದಾಗಿ ತಗೋಬಾರ್ದು, ಏನೋ ಚಿಕ್ಕದಾಗಿ ಪುಟ್ಟದನ್ನ ನಾವು ನೆಗ್ಲೆಕ್ಟೇ ಮಾಡಬೇಕಾಗತ್ತೆ. ಯಾವುದಕ್ಕೆ ನಾವು ಮಧ್ಯಪ್ರವೇಶ ಮಾಡಬೇಕು ಅನ್ನುವಂಥದ್ದನ್ನ ಶಿಕ್ಷಕರಾಗಿ ನಾವು ಗಮನ ಇಟ್ಕೋಬೇಕು. ಇದು ಬಹಳ ಅತ್ಯುತ್ತಮವಾಗಿರುವಂಥದ್ದು. Neglecting the bad behaviour and reinforcing, rewarding the positive behaviour. ಅಲ್ಪಾವಧಿಯಲ್ಲಿ ಉಲ್ಬಣ ಆಗಬಹುದಾದರೂ ಸಹ ಸ್ವಲ್ಪ ಮಟ್ಟಿಗೆ ಆಗ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ನೀವು ನೆಗ್ಲೆಕ್ಟ್ ಮಾಡಿದ್ರೆ ಎಷ್ಟೋ ಸರಿ ಮಕ್ಕಳು ಶಿಕ್ಷಕರ ಗಮನ ಸೆಳೀಲಿಕ್ಕೋಸ್ಕರವಾಗಿಯೇ ಅವರು ಎನ್ ಅಶಿಸ್ತನ್ನ ಮಾಡ್ತಾರೆ. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಅದು ಸರಿ ಹೋಗುತ್ತೆ. ಸ್ಪಷ್ಟ ಮಿತಿ ನಿಗದಿಪಡಿಸುವಂಥದ್ದು, ಬೌಂಡ್ರೀಸ್, ನೀವು ಇಷ್ಟು ಈ ಥರನೇ ಇದು ದಾಟೋ ಆಗಿಲ್ಲ ಅನ್ನುವಂಥದ್ದನ್ನ ಎಲ್ಲಾ ಮಕ್ಕಳ ಜೊತೆ ಸೇರಿಸಿ ತರಗತಿ ನಡವಳಿಕೆಯ ನಿರೀಕ್ಷೆಯನ್ನ ಸ್ಪಷ್ಟವಾಗಿ ವಿವರಿಸಬೇಕು. ಎಲ್ಲರೂ ಮಕ್ಕಳ ಜೊತೆಗೆ ಸೇರಿ ನೋಡಿ, ನಾವುಗಳೆಲ್ಲ ಸೇರಿ ತರಗತಿಯ ನಿಯಮ ಮಾಡೋಣ, ಸರಿಯಾದ ರೀತಿಯಲ್ಲಿ ಸಮಯಕ್ಕೆ ಬರಬೇಕು, ಅಶಿಸ್ತನ್ನ ತೋರಬಾರ್ದು, ಬೇರೆಯವ್ರಿಗೆ ಹೊಡಿಬಾರ್ದು, ಎಲ್ಲವನ್ನ ಬರೆದು ಬರೆದು ಬಿಡಬೇಕು. ಮಕ್ಕಳ ಜೊತೆ ಚರ್ಚೆ ಮಾಡಿ. ನೀನು ಮಾಡಬೇಕಾದುದು ಹೇಳಿಕೆ ಬದಲಾಗಿ ನನಗಾಗಿ ನೀನು ಮಾಡಬೇಕಾಗಿರುವಂಥದ್ದು ಅನ್ಬೇಕು. ಏನನ್ನ ನಿರೀಕ್ಷೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸ್ಪಷ್ಟ ನಿರೀಕ್ಷಣೆ ನಿರೀಕ್ಷೆ ಕೊಡ್ಬೇಕು ನಾವು. ನೀವು ಒಳ್ಳೆ ಒಳ್ಳೆಯರಾಗ್ಬೇಕು, ನೀವು ಒಳ್ಳೆ ಮಕ್ಕಳಾಗಬೇಕು ಅನ್ನೋದಕ್ಕಿಂತ ಶಾಂತವಾಗಿರಿ, ಶಾಂತವಾಗಿರಿ, ನಿಶಬ್ದವಾಗಿರಿ, ನಾವು ಸಂತೋಷವಾಗಿರಿ, ಈ ಪದನ ಬಳಸ್ಬೇಕು. ಮಾಡಬೇಡಿ ಅನ್ಬಾರ್ದು, ನೀವು ಇಂತಿಂಥದ್ದು ಮಾಡಬಾರ್ದು ಅಂತ. ಯಾಕಂದ್ರೆ ನಕಾರ ನಮ್ಮ ಮೈಂಡ್ ಹೇಗೆ ಅಂದ್ರೆ, ಯಾವುದನ್ನ ಮಾಡಬೇಡ್ರಿ ಅಂತೀವೋ ಅದನ್ನೇ ಮಾಡ್ತೀವಿ, ಅದನ್ನೇ ಮಾಡ್ತಾರೆ ಮಕ್ಕಳು. ಇಂತಹದನ್ನ ಮಾಡಿ ಪಾಸಿಟಿವ್ ಆಗಿ ಹೇಳಬೇಕು. ಮತ್ತು ಕೋಪದ ಧ್ವನಿಯನ್ನ ತಪ್ಪಿಸ್ಬೇಕು. ದೃಢ ಮತ್ತು ಶಾಂತವಾದ ವಿಧಾನ ಬಳಸ್ಬೇಕು. ಅವಸರವಸರಕ್ಕೇನೋ ಬೈಯೋದಲ್ಲ, ದೃಢವಾಗಿರ್ಬೇಕು, ಧ್ವನಿ ಎತ್ತರಿಸಬಾರ್ದು, ಮೆಲುವಾಗಿ ಮಾತನಾಡಬೇಕು, ಮಿತಿಗಳನ್ನು ನಿಗದಿಪಡಿಸ್ಬೇಕು, ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್ ಕೊಡಬೇಕು. ಮತ್ತೆ ನೆಗೆಟಿವ್ ರೀಇನ್ಫೋರ್ಸ್ಮೆಂಟ್ ಅಂತ ಅವ್ರಿಗಿರೋ ಸವಲತ್ತುಗಳನ್ನ ತೆಗೆ ತೆಗೆದಾಕುವಂಥದ್ದು, ಅವ್ರಿಗೇನೋ ಒಳ್ಳೆಯವ್ರಿಗಾದ್ರೆ ಸ್ಮೈಲ್ ಮಾಡುವಂಥದ್ದು, ಅವ್ರಿಗೆ ಅದನ್ನು ಸ್ಮೈಲ್ ಮಾಡಬಾರ್ದು, ಸ್ವಲ್ಪ ನೆಗ್ಲೆಕ್ಟ್ ಮಾಡುವಂಥದ್ದು. ಸೊ ಇದು ಶಿಕ್ಷೆ ಅಲ್ಲದೆ ಹೋದ್ರೂ ಸಹ ಅವ್ರಿಗೆ ನಕ್ಷತ್ರ ಸ್ಟಾರ್ಸ್ ಕೊಡದೇ ಇರೋವಂಥದ್ದು, ಅಥವಾ ನೆಗೆಟಿವ್ ಸ್ಟಾರ್ ಕೊಡ್ಬೋದು ಅವ್ರಿಗೆ, ಮೈನಸ್ ಸ್ಟಾರ್ ಅನ್ನ. ಸೊ ಇದು ಸಹ ಅವ್ರಿಗೆ ಸಹಾಯ ಆಗುತ್ತೆ. ಮತ್ತು ಪ್ರಿವಿಲೇಜ್ ಟೈಮ್ ಫಿಫ್ಟೀನ್ ಮಿನಿಟ್ಸ್, ನೀನು ಆಟ ಆಡೋದನ್ನ ನಿನ್ನ ಸಮಯ ಕಟ್ ಮಾಡ್ತೀನಿ, ಎಲ್ಲ ಮಕ್ಕಳ ಜೊತೆ ನಿನ್ನ ಸ್ನೇಹಿತರ ಜೊತೆ ಬೆರೆಯೋದನ್ನ ನಾನು ತೆಗೆದಾಕ್ತೀನಿ, ಇದನ್ನ ಮಕ್ಕಳು ಮತ್ತು ಶಿಕ್ಷಕರ ಜೊತೆ ಚರ್ಚೆ ಮಾಡಿ, ನೋಡು ನೀನು ಈ ರೀತಿ ಮಾಡಿದ್ಯಾ, ನೀನು ನಿನಗೆ ನಾನು ಈ ಥರದ ಒಂದು ಒಂದು ಶಿಕ್ಷೆ, ಅದು ಅಂದರೆ ಪ್ರಿವಿಲೇಜ್ ಟೈಮ್ ನಿಮಗೆ ಇರುವಂಥದ್ದನ್ನು ನಾನು ತೆಗೆದಾಕ್ತೀನಿ, ಅದನ್ನು ಒಪ್ಪಿ ಅವ್ರಿಗೆ ಮಾಡಬೇಕು. ಅವಾಗ ಏನಾಗುತ್ತೆ, ಅವ್ರಿಗೆ ಗೊತ್ತಾಗತ್ತೆ, ಮಕ್ಕಳಿಗೆ ಗೊತ್ತಾಗಬೇಕು ನಾನು ತಪ್ಪು ಮಾಡಿದ್ದೀನಿ ಅಂತ, ಅದು ಗೊತ್ತಾಗುತ್ತೆ. ಒಂದು ನಿರ್ದಿಷ್ಟ ನಡವಳಿಕೆ ಉಂಟಾದಾಗ ಕ್ರಿಯಾಯೋಜನೆಗೆ ಸಂಬಂಧಿಸಿದಂಥ ಒಮ್ಮತಗಳಿರುವಂತೆ ಮಕ್ಕಳೊಂದಿಗೆ ಮುಂದಿನ ಪರಿಣಾಮಗಳ ಕುರಿತು ಚರ್ಚಿಸ್ಬೇಕು. ಏನೇನಾಗುತ್ತೆ ಪರಿಣಾಮ ಅನ್ನೋದನ್ನ ಚರ್ಚಿಸ್ಬೇಕಾಗತ್ತೆ. ನೆಗೆಟಿವ್ ರಿಇನ್ಫೋರ್ಸ್ಮೆಂಟ್ ಸಹ ಸೂಕ್ತವಾಗಿರಬೇಕು, ನ್ಯಾಯಯುತವಾಗಿರಬೇಕು. ಅಂದರೆ ಸುಮ್ಮನೆ ಹೇಗೇಗೋ ಕೊಡಬಾರ್ದು, ನಿರಂತರವಾಗಿ ಅಳವಡಿಸ್ಕೋಬೇಕು. ನೆಗೆಟಿವ್ ಪಾಸಿಟಿವ್ ರಿಇನ್ಫೋರ್ಸ್ಮೆಂಟ್ ಎಷ್ಟು ಮುಖ್ಯನೋ, ನೆಗೆಟಿವ್ ರಿಇನ್ಫೋರ್ಸ್ಮೆಂಟ್ ಅಂದರೆ ಅವ್ನಿಗಿರುವಂತಹ ಸೌಲಭ್ಯ ತೆಗೆದುಹಾಕುವಂಥದ್ದು, ನೆಗೆಟಿವ್ ಮಾರ್ಕ್ಸ್ ಕೊಡುವಂಥದ್ದು, ಆಮೇಲೆ ಅವ್ರಿಗೆ ಒಳ್ಳೆಯ ರೀತಿಯಲ್ಲಿ ಅವನಿಗೆ ಪ್ರಿವಿಲೇಜ್ ಟೈಮನ್ನು ತೆಗೆದುಹಾಕುವಂಥದ್ದು, ಇವನ್ನು ಮಾಡಬೇಕಾಗುತ್ತೆ. ಮಕ್ಕಳಿಗೆ ಸಹಾಯದ ಅಗತ್ಯ ಇದೆ ಹೊರತು ಶಿಕ್ಷೆ ಅಲ್ಲ ಅನ್ನುವಂಥದ್ದನ್ನ ಗುರುತಿಸ್ಬೇಕು. ನಾವೇನು ಮಾಡ್ತೀವಿ, ಹೊಡಿತೀವಿ. That child require help, not punishment. It's great saying ಇದು. ಇದನ್ನು ಗುರುತಿಸ್ಬೇಕಾಗತ್ತೆ. ಸೊ ಮಕ್ಕಳು ಯಾಕೆ ವರ್ತನೆ ಮಾಡ್ತಾರೆ ಈ ರೀತಿಯಲ್ಲಿ ಅಂದರೆ, ಅವರ ಪಾಲನೆಯ ಶೈಲಿ, ಅವ್ರ ಮನೆಯಲ್ಲಿ ಯಾವ ರೀತಿಯಲ್ಲಿ ಪೇರೆಂಟಿಂಗ್ ಮಾಡ್ತಾ ಇದ್ದಾರೆ, ಮನೆಯ ವಾತಾವರಣ, ಕೆಲವು ಶಾಲೆಯಲ್ಲಿ ಬಳಸಿರುವಂತಹ ಒಂದು ಶಿಸ್ತಿನ ಮಾದರಿ, ಹಿಂದಿನ ಶಾಲೆಯಲ್ಲಿ ಒಡೆದು ಒಡೆದು ಬಡ್ದಿರ್ತಾರೆ, ಮನೆಯಲ್ಲಿ ತಂದೆ ತಾಯಿಗಳ ನಡುವೆ ಸಾಮರಸ್ಯ ಇರಲ್ಲ, ಮನೆಯಲ್ಲಿ ಬರೀ ಹಿಂಸೆಯನ್ನ ನೋಡೇ ಬೆಳೆದಿರ್ತಾರೆ. ಅಂತಹ ಬಹುಪರಿಸರದ ಪರಿಣಾಮದೊಂದಿಗೆ ಆ ಮಕ್ಕಳಲ್ಲಿ ಆ ರೀತಿಯಾಗಿರುತ್ತೆ. ಅದನ್ನ ನಾವು ಗಮನಿಸಬೇಕಾಗುತ್ತೆ. ಮಗುವಿನ ಸಮಸ್ಯೆಯ ವರ್ತನೆಗಳನ್ನ ವಿವಿಧ ಮನೋಸಾಮಾಜಿಕ ಜೈವಿಕ ಅಂಶಗಳ ಪರಸ್ಪರ ಕ್ರಿಯೆಯ ಪ್ರತಿಫಲ ಅಂತ ತಿಳ್ಕೊಬೇಕು ನಾವು. ಮಕ್ಕಳು ಯಾವ್ದೋ ಯಾವುದೋ ರೀತಿಯಲ್ಲಿ ವರ್ತಿಸ್ತಾರಂದ್ರೆ ಅದಕ್ಕೆ ಕಾರಣ ಮನೋಸಾಮಾಜಿಕ ಜೈವಿಕ ಅಂಶಗಳ ಪರಸ್ಪರ ಕ್ರಿಯೆಯ ಪ್ರತಿಫಲ. ಅದಕ್ಕೆ ಶಿಕ್ಷೆಗಿಂತ ನೆರವಿನ ಅಗತ್ಯ ಇದೆ ಅಂತ ಸಹ ನಾವು ಅರ್ಥ ಮಾಡ್ಕೊಂಡು ಸಹಾಯ ಮಾಡ್ಬೇಕಾಗುತ್ತೆ. ಮತ್ತು ಶಿಕ್ಷಕರ ಸಮುದಾಯದ ಹಕ್ಕುಗಳು ಅಂತಂದಾಗ ಶಿಕ್ಷಕರಿಗೂ ಸಹ ಮಾರ್ಗದರ್ಶನ ಸಹಾಯ ಬೇಕು. ಇಂಥ ಮಕ್ಕಳ ಜೊತೆ ಹೇಗೆ ಒಡನಾಡಬೇಕು ಅನ್ನುವಂಥದ್ದು. ಕಾರ್ಯಾಗಾರಗಳು, ಕಾರ್ಯತಂತ್ರಗಳು, ಅವುಗಳನ್ನ ಪರ್ಯಾಯ ಪರಿಣಾಮಕಾರಿ ಕಾರ್ಯತಂತ್ರಗಳು, ಶಿಕ್ಷೆ ಬದಲಾಗಿ ಯಾವ ರೀತಿ ಸರಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಶಿಕ್ಷಕರಿಗೂ ಸಹ ತಿಳುವಳಿಕೆಯನ್ನು ಕೊಡುವಂಥದ್ದು. ಅದರಿಂದ ಉತ್ತಮ ಕಲಿಕೆಯ ಅನುಭವವನ್ನ ಕೊಟ್ರೆ, ಮಕ್ಕಳಿಗೆ ತರಗತಿ ವಾತಾವರಣವನ್ನ ಸಂತೋಷದಾಯಕವಾಗಿ ಮಾಡಿದ್ರೆ, ಕಲಿಕೆಯನ್ನ ಚೆನ್ನಾಗಿ ಮಾಡಿದ್ರೆ ಅಶಿಸ್ತು ತಂದೆ ತಾನೇ ತಾನೇ ಕಮ್ಮಿ ಆಗುತ್ತೆ. ಶಿಕ್ಷಕರಿಗೆ ತರಬೇತಿ ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳುವಂಥದ್ದು, ದೈಹಿಕ ಶಿಕ್ಷೆ ಕೊನೆಗೊಳಿಸ್ಲಿಕ್ಕೆ ಸ್ಪಷ್ಟ ದಂಡನೆಯನ್ನು ವಿಧಿಸೋದ್ರೊಂದಿಗೆ ಯಾರಿಗೆ, ಶಿಕ್ಷಕರಿಗೂ ಸಹ ಯಾವ ರೀತಿಯಲ್ಲಿ ಶಿಕ್ಷೆ ಕೊಡುವಂಥವ್ರಿಗೆ ಅವ್ರಿಗೂ ಸಹ ಎಚ್ಚರಿಕೆಯನ್ನು ಕೊಡುವಂಥದ್ದು. ಶಾಲೆಗಳನ್ನ ಮಕ್ಕಳ ಹಕ್ಕುಗಳನ್ನು ಗೌರವಿಸುವ ಸಂಸ್ಥೆಗಳನ್ನಾಗಿ ಪರಿವರ್ತಿಸಬೇಕು. ಅದಕ್ಕೆ ಅವ್ರಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಕ್ರಮ ತಗೋಬೇಕು. ಇದಕ್ಕೆ ಆರ್ ಟಿ ಇ ಕಾಯ್ದೆಯಲ್ಲಿ ಆ ಕಿರಿಯ ಪ್ರಾಥಮಿಕ ಶಾಲೆಗೆ ಒಂದಿಷ್ಟು ತರ್ಟಿ ಇದೆ, ಹೈಯರ್ ಪ್ರೈಮರಿ ಸ್ಕೂಲ್ಗೆ ಒಂದಿಷ್ಟು ತರ್ಟಿ ಫೈವ್ ಇದೆ. ಆ ರೀತಿ ಹೈಸ್ಕೂಲ್ಗೂ ಸಹ ಅಥವಾ ಪಿ ಯು ಸಹ ತುಂಬ ದೊಡ್ಡ ಸ್ಟ್ರೆಂತ್ ಇದ್ದರೆ ಅಲ್ಲಿ ಏನಾಗುತ್ತೆ, ಅಲ್ಲಿ ಅಶಿಸ್ತು ಬರುತ್ತೆ. ಅದಕ್ಕೋಸ್ಕರ ನಮ್ಮ ಕ್ಲಾಸ್ ರೂಮ್ ಸೈಜನ್ನು ಸರಿಯಾದ ರೀತಿಯಲ್ಲಿ ಇಡಬೇಕಾಗತ್ತೆ. ಅದು ಇದ್ದಾಗ ತರಗತಿ ನಿರ್ವಹಣೆ ಶಿಕ್ಷಕರಿಗೆ ಅನುಕೂಲ ಆಗುತ್ತೆ. ಇದು ಶಿಕ್ಷಕ ಸಮುದಾಯದ ಹಕ್ಕು. ಮತ್ತು ಶಾಲೆಯಲ್ಲಿ ಮಕ್ಕಳ ಹಕ್ಕು ಮತ್ತುಗಳನ್ನ ಸಶಕ್ತಿ ಸಶಕ್ತಗೊಳಿಸ್ಬೇಕು. ಮಕ್ಕಳಿಗೂ ಹಕ್ಕುಗಳಿದಾವೆ. ಮಕ್ಕಳಿಗೆ ಏನಾದರೂ ಶಿಕ್ಷೆ ವಿಧಿಸಿದ್ರೆ ಅದನ್ನ ಹೇಳ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಕೊಡಬೇಕಾಗತ್ತೆ. ಸೊ ಈ ದೃಷ್ಟಿಯಲ್ಲಿ ಪ್ರಜಾಪ್ರಭುತ್ವದ ಶೈಲಿಯಲ್ಲಿ ಮಕ್ಕಳ ಪಾಲ್ಗೊಳ್ಳುವಿಕೆಯ ಬಹಳ ಅಂತಿಮ ಫಲಿತಾಂಶ ಕೊಡುತ್ತೆ ನಮಗೆ. ಅಂದ್ರೆ ಮಕ್ಕಳನ್ನ ಎಲ್ಲದರಲ್ಲೂ ಸೇರಿಸ್ಕೋಬೇಕು. ಅವ್ರಿಗೊಂದು ಪ್ರೋಗ್ರಾಮ್ ಮಾಡಿದ್ರೆ, ಒಂದು ಕಾರ್ಯಕ್ರಮ ಮಾಡಿದ್ರೆ ಮಕ್ಕಳನ್ನ ಸೇರಿಸ್ಕೋಬೇಕಾಗತ್ತೆ. ಜೊತೆಗೆ ಮಕ್ಕಳಿಗೆ ಅವಕಾಶ ಕೊಡಬೇಕಾಗತ್ತೆ. ಚರ್ಚೆ ನಿರ್ಧಾರಗಳನ್ನ ಮಕ್ಕಳನ್ನ ಸೇರಿಸ್ಕೊಂಡು ಮಾಡುವಂಥದ್ದು. ಇದರಿಂದ ಅದರ ಮೇಲೆ ಹೆಚ್ಚು ಒಂದು ಶಕ್ತಿ ಬರುತ್ತೆ, ಮಕ್ಕಳ ಅಶಿಸ್ತು ನಿಲ್ಲುತ್ತೆ. ಅವರ ದೃಷ್ಟಿಕೋನಗಳಿಂದ ಸಮಸ್ಯೆಗಳನ್ನ ಚರ್ಚಿಸೋದ್ರಿಂದ ಅವರಿಗೆ ನಿಯಂತ್ರಣ ಹೇರೋದ್ರ ಬದಲಾಗಿ ಆ ಮಕ್ಕಳನ್ ಮಕ್ಕಳನ್ನ ತೊಡಗಿಸಿಕೊಂಡು ಮಾಡಿದಂತಹ ಶಿಸ್ತಿನ ನಿಯಮಗಳಿಂದ ಅಲ್ಲಿ ಮಕ್ಕಳ ಹಕ್ಕುಗಳಿಗೂ ಗೌರವ ಕೊಟ್ಟಂಗಾಗುತ್ತೆ. ಪಾಲ್ಗೊಳ್ಳುವಿಕೆಯ ಹಕ್ಕು ಅಂತ ಇದೆ, ಅದರಿಂದ ಮಕ್ಕಳು ಸಶಕ್ತರಾಗ್ತಾರೆ, ಅಶಿಸ್ತು ಕಮ್ಮಿ ಆಗುತ್ತೆ. ಸೊ ಇದರಿಂದ ಆ ಮಗುವಿನ ಯೋಗಕ್ಷೇಮ ಮತ್ತು ಪಾಲ್ಗೊಳ್ಳುವಿಕೆ ಸಂಬಂಧಪಟ್ಟಂಗೆ ತಿಳುವಳಿಕೆ ಹೆಚ್ಚಿಸಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಮನೋವಿಜ್ಞಾನಿಗಳು, ಶಿಕ್ಷಣ ತಜ್ಞರು, ಶಾಲಾ ಶಿಕ್ಷಕರು, ಪೋಷಕರು, ಸಾಮಾಜಿಕ ಕಾರ್ಯಕರ್ತರು, ವಕೀಲರು, ಮಕ್ಕಳು ಇವರೆಲ್ಲರನ್ನ ತೊಡಗಿಸ್ಕೋಬೇಕು. ಎಷ್ಟೋ ಸಾರಿ ಶಿಕ್ಷಕರು ಒಂಟಿ ಆಗ್ಬಿಡ್ತಾರೆ, ಅವ್ರಿಗೆ ಯಾವುದೇ ರೀತಿಯ ಸಹಾಯ ಇರಲ್ಲ. ಎಲ್ಲರೂ ಸಹಾಯವನ್ನ ಕೊಟ್ಟಾಗ ಶಿಕ್ಷಕರಿಗೆ ಅವ್ರಿಗೂ ಸಹ ಒಂದು ಶಕ್ತಿ ಬರುತ್ತೆ. ಮಕ್ಕಳ ಜೊತೆ ಹೇಗೆ ತೊಡಗಿಸ್ಕೋಬೇಕು ಮಕ್ಕಳನ್ನ ಅನ್ನೋದು ತಿಳಿಯುತ್ತೆ. ಜೀವನ ಕೌಶಲ ಶಿಕ್ಷಣನ ಶಾಲಾ ಪಠ್ಯಕ್ರಮದ ಭಾಗ ಆಗಿಸ್ಬೇಕು. ಅದನ್ನ ಲೈಫ್ ಸ್ಕಿಲ್ ಎಜುಕೇಶನ್, ಮಕ್ಕಳಿಗೆ ಜೀವನ ಕೌಶಲ ಕಲಿಸ್ಬೇಕಾಗತ್ತೆ. ಗುಣಪಡಿಸುವ ವಿಧಾನವಾಗಿ ಬಳಸಬೇಕು. ಅವ್ರಿಗೆ ಹೇಗೆ ಸಂವಹನ ಮಾಡಬೇಕು, ಪರಸ್ಪರ ಕೌಶಲ್ಯಗಳು ಹೇಗೆ ಬಳಸಬೇಕು, ಸಹಾನುಭೂತಿ ಹೇಗೆ ಉಂಟು ಮಾಡಬೇಕು ಬೇರೆಯವ್ರ ಮಕ್ಕಳ ಜೊತೆಗೆ, ನಿರ್ಧಾರ ಹೇಗೆ ತಗೋಬೇಕು, ವಿಮರ್ಶಾತ್ಮಕ ಕೌಶಲಗಳನ್ನ, ಆಲೋಚನಾ ಕೌಶಲಗಳನ್ನು ಹೇಗೆ ರೂಢಿಸ್ಕೋಬೇಕು, ನಿಭಾಯಿಸುವ ಕೌಶಲಗಳನ್ನು ನನ್ನನ್ನು ನಾನು ಹೇಗೆ ನಿಭಾಯಿಸ್ಕೋಬೇಕು ಅಂತ ಮಕ್ಕಳಿಗೆ ಜೀವನ ಕೌಶಲ ಕಲಿಸ್ಬೇಕಾಗತ್ತೆ. ಸ್ವಯಂ ನಿರ್ವಹಣಾ ಕೌಶಲ, ಮಗುವಾಗಿ ಸ್ವಯಂ ನಿರ್ವಹಣೆ ಕೌಶಲವನ್ನ ಕಲಿಸ್ಲಿಕ್ಕೆ ಲೈಫ್ ಸ್ಕಿಲ್ ಎಜುಕೇಶನ್ ಸಹಾಯ ಮಾಡುತ್ತೆ. ಸ್ವಯಂ ಅರಿವಿನ ಕೌಶಲಗಳಲ್ಲಿನ ಕೊರತೆ ಇತ್ಯಾದಿ ಸಮಸ್ಯೆಗಳನ್ನು ಇದು ಪರಿಹರಿಸುತ್ತೆ.
ಇದು ದೀರ್ಘಕಾಲೀನ ಪರಿ ಪ್ರಭಾವಗಳನ್ನು ಬೀರುವ ಸುಧಾರಣೆಗಳಿಗೆ ಕಾರಣ ಆಗಬೇಕು. ಇದಕ್ಕೆ ಏನು ಮಾಡಬೇಕು ಅಂದರೆ ರಂಬ ರಂಗಭೂಮಿ, ನಿರೂಪಣೆಗಳು, ಕತೆ ಹೇಳುವಿಕೆ ಮತ್ತು ಕಲಾಕೃತಿಗಳಂತಹ ಅನುಭವ ಆಧಾರಿತ ವಿಧಾನಗಳನ್ನು ಮಕ್ಕಳ ಉತ್ತಮ ಕಲಿಕೆಗೆ ನೆರವು ನೀಡುತ್ತೆ. ನೋಡಿ, ನಾವು ಥಿಯೇಟ್ರನ್ನ ಬಳಸಬೇಕಾಗತ್ತೆ, ನಾಟಕಗಳನ್ನು, ನಿರೂಪಣೆಗಳನ್ನು, ಕತೆ ಹೇಳುವಂಥದ್ದು, ಕಲಾಕೃತಿಗಳು, ಚಿತ್ರಕಲೆ, ಇಂತಹ ಅನುಭವಗಳ ಆಧಾರಿತವಾಗಿ ವಿಧಾನಗಳನ್ನು ಕೊಟ್ಟಾಗ ಮಕ್ಕಳಿಗೆ ಜೀವನ ಕೌಶಲ ಶಿಕ್ಷಣ ಉಂಟಾಗುತ್ತೆ. ಅನುಭೂತಿಯ ಮನಸ್ಥಿತಿ ನಿರ್ಮಾಣ ಆಗ್ಬೇಕು ಅವ್ರಿಗೆ. ಬೇರೆಯವ್ರಿಗೆ ಅಶಿಸ್ತು ಮಾಡಿ ನೋವು ಉಂಟು ಮಾಡಿದ್ರೆ ನನಗೆ ಹೇಗಾಗತ್ತೆ, ನಾನು ಅವರೂ ಸಹ ನನ್ನಂತೆ, ಇದು ಗೊತ್ತಾದಾಗ ಅವ್ರಿಗೆ ಅದಕ್ಕೋಸ್ಕರವಾಗಿ ಸರಳ ಕಥೆಗಳನ್ನು ಬಳಸುವಂಥದ್ದು, ಸಾಮಾಜಿಕ ಸಮಸ್ಯೆ ಪರಿಹಾರ ಪರಿಹರಿಸ್ತಕ್ಕಂಥ ಕೌಶಲಗಳನ್ನು ಬಳಸುವಂಥದ್ದು, ಭಾವನೆಗಳು ಮತ್ತು ಒತ್ತಡವನ್ನು ನಿಭಾಯಿಸಲಿಕ್ಕೆ ತುಂಬ ಒಂದೊಂದ್ಸರಿ ಸ್ಟ್ರೆಸ್ ಆಗ್ಬಿಡ್ತಾರೆ ಮಕ್ಕಳು. ಅವಾಗೇನಾಗ್ತದೆ, ಅವರು ಒತ್ತಡ ನಿಭಾಯಿಸಲಿಕ್ಕೆ ಅಶಿಸ್ತು ಮಾಡ್ತಾರೆ. ಅವಾಗ ಅವ್ರಿಗೆ ಸ್ವಲ್ಪ ಸಮಯ ಕೊಡುವಂಥದ್ದು, ಅಂದರೆ ಸ್ಟಾಪ್ ಅಂಡ್ ಲೀವ್, ಸ್ವಲ್ಪ ದೀರ್ಘ ಉಸಿರಾಡು, ನೀರು ಕುಡಿ, ನಂಬರ್ ಎಣ್ಸು, ಅಥವಾ ಮನೆಯೊಳಗಿದ್ರೆ ದಿಂಬು ಪಂಚ್ ಬ್ಯಾಗಿಗೆ ಗುದ್ದುವಂಥದ್ದು, ಅದೆಲ್ಲ ಪಾಸಿಟಿವ್ ಆಗೂ ಸಹ ಮಾಡುವಂಥದ್ದು. ಮಕ್ಕಳು ಶಾಂತ ಆದಾಗ ಸಮಸ್ಯೆ ಪರಿಹರಿಸುವ ತಂತ್ರಗಳನ್ನು ಬಳಸ್ಕೋಬಹುದು. ಮಕ್ಕಳ ಸಾಧನೆ ಮತ್ತು ಫಲಿತಾಂ ಫಲಿತಾಂಶದ ಕುರಿತು ಚಿಂತಿತರಾಗಿರ್ತಾರೆ. ಒಂದ್ಸರಿ ಎಕ್ಸಾಮಿನೇಷನ್ಸು, ಮಾರ್ಕ್ಸು, ಈ ಒತ್ತಡಗಳು ಸಹ ಮಕ್ಕಳಿಗೆ ಅವರು ಅಶಿಸ್ತಿನಿಂದ ಇರುವಂತೆ ಮಾಡುತ್ತೆ. ಶಿಕ್ಷಕರು ಏನು ಮಾಡಬೇಕು ಅಂದರೆ ಅವರನ್ನು ಪ್ರಶಂಸಿಸಬೇಕಾಗತ್ತೆ. ಫಲಿತಾಂಶಕ್ಕಿಂತ ಪರೀಕ್ಷೆಗೆ ಹೇಗೆ ಸಿದ್ಧರಾಗಬೇಕು ಅವರು, ಪ್ರಕ್ರಿಯೆಗೆ ನೆರವು ಕೊಡಬೇಕಾಗತ್ತೆ. ಅಂಕಗಳು ಮುಖ್ಯ ಆದ್ರೂ ಅದೇ ಎಲ್ಲ ಅಲ್ಲ, ಪರೀಕ್ಷೆಗೆ ಹೇಗೆ ಸಿದ್ಧರಾಗಬೇಕು, ಒತ್ತಡವನ್ನು ಹೇಗೆ ನಿವಾರಿಸ್ಕೋಬೇಕು ಅನ್ನುವಂಥದ್ದನ್ನು ಶಿಕ್ಷಕರು ಚರ್ಚೆ ಮಾಡಬೇ ಮಾಡಿದ್ರೆ ಅದು ವಿದ್ಯಾರ್ಥಿಗಳಿಗೆ ನೆರವಾಗುತ್ತೆ. ಈ ನಿಟ್ಟಿನಲ್ಲಿ ಶಾಲಾ ನಿರ್ವಹಣೆ ಆಡಳಿತ ವರ್ಗದ ಪಾತ್ರನೂ ಇದೆ. ಕಲಿಕೆಗೆ ಅನುಕೂಲಕರ ವಾತಾವರಣವನ್ನು ಸೃಜಿಸಲಿಕ್ಕೆ, ಅದನ್ನು ಸಾಧ್ಯಗೊಳಿಸಲಿಕ್ಕೆ ಅನೇಕ ರೀತಿಯ ಕ್ರಮಗಳಿದ್ದಾವೆ. ಮತ್ತು ಅನೇಕ ಕಷ್ಟಕರ ಸನ್ನಿವೇಶ ಬಂದಾಗ ಏನು ಮಾಡಬೇಕಾಗತ್ತೆ ಅಂದರೆ, ಶಿಕ್ಷಕರು ತಾಳ್ಮೆ ಕಳ್ಕೊಳೋ ಹಾಗಿಲ್ಲ, ಧ್ವನಿ ಎತ್ತರಿಸಬಾರ್ದು, ವ್ಯಂಗ್ಯ ಮಾಡಬಾರ್ದು, ನಿಮ್ಮ ನಿಮ್ಮ ಕ್ಲಾಸೇ ಇಷ್ಟು, you are useless, ಅದನ್ನು ಮಾಡಬಾರ್ದು, ತಾಳ್ಮೆ ಕಳ್ಕೊಬಾರ್ದು, ಸಕಾರಾತ್ಮಕವಾಗಿ ಕೇಳಬೇಕು. ಮಕ್ಕಳು ಶಾಂತ ಆಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಶಾಂತ ಆದಮೇಲೆ ಮೊದಲು ನಾವು ಶಾಂತ ಆಗ್ಬೇಕು ಮೊದಲು, ಯಾಕಂದ್ರೆ ನಾವು ಸ್ಟ್ರೆಸ್ಸಲ್ಲಿದ್ದರೆ ಆಗಲ್ಲ. ಜೊತೆಗೆ ವಿದ್ಯಾರ್ಥಿ ಬೇರೆ ವಿದ್ಯಾರ್ಥಿಗಳು ಜೊತೆಗೆ ಸೇರ್ಕೊಂಡ್ಬಿಡ್ತಾರೆ ಯಾವ್ದಾದ್ರು ಅಶಿಸ್ತಿನಲ್ಲಿ, ಅದನ್ನು ತಪ್ಪಿಸ್ಬೇಕು. ವಿಷಯ ಕೈ ಮೀರಿ ಹೋದರೆ ಬೇರೆ ಶಿಕ್ಷಕರ ಸಹಾಯ ತಗೋಬೋದು, ಹೆಡ್ ಮಾಸ್ಟರ್ ಸಹಾಯ ತಗೋಬೋದು, ಪೋಷಕರನ್ನ ಭೇಟಿ ಮಾಡ್ಬೋದು, ಕೋಪ ನಿರ್ವಹಣೆಯ ಬಗ್ಗೆ ವಿಷಯಗಳ ಕುರಿತು ವಿಷಯಗಳನ್ನು ನಿರ್ವಹಿಸಬೇಕಾಗತ್ತೆ.
ಮತ್ತು ಆಕ್ರಮಣಕಾರಿಯಾಗಿ ವರ್ತಿಸ್ತಾರೆ ಕೆಲವು ಮಕ್ಕಳು, ಸಾಧ್ಯ ಆದಷ್ಟು ಶಾಂತವಾಗಿರಬೇಕು. ಇತರ ವಯಸ್ಕರ ಸಹಾಯ ಪಡೆಯುವಂಥದ್ದು, ಶಿಕ್ಷಕರ ಸಹಾಯ ಪಡೆಯುವಂಥದ್ದು, ಬೇರೆ ಮಗುನ ವಿದ್ಯಾರ್ಥಿನ ಕಳಿಸಿ ಬೇರೆ ಶಿಕ್ಷಕರ ನೆರವನ್ನು ತಗೊಳ್ಳುವಂಥದ್ದು. ವಿದ್ಯಾರ್ಥಿಗಳ ಸುರಕ್ಷತೆ ಮುಖ್ಯ. ಬೇರೆಯವರು ಯಾಕಂದರೆ ಅವನು ಆಕ್ರಮಣ ಮಾಡಿ ಬೇರೆಯವ್ರಿಗೆ ಹೊಡಿತಾ ಇದ್ದಾನೆ, ಹೊಡೆಯಬಹುದು ಅಂದರೆ ಬೇರೆ ವಿದ್ಯಾರ್ಥಿಗಳನ್ನ ಸೇಫ್ ಮಾಡಬೇಕಾಗತ್ತೆ. ಅವಾಗ ಅವ್ರನ್ನ ಕೊಠಡಿಯಿಂದ ಹೊರಗೆ ಕಳಿಸೋದು ಅಥವಾ ಒಂದು ಮೂಲೆಗೆ ಕಳಿಸುವಂಥದ್ದು. ಕೆಲವು ಸಾರಿ ಮಕ್ಕಳು ನನಗೆ ತೊಂದರೆ ಆಗಿದೆ ಬೇರೆ ಮಕ್ಕಳಿಂದ ಅಥವಾ ಬೇರೆ ಶಿಕ್ಷಕರಿಂದ ಅಂತ ಬಂದರೂ ಸಹ ಅವಾಗ ಅವ್ರಿಗೆ ಮುಕ್ತ ಬೆಂಬಲ ಕೊಡಬೇಕಾಗತ್ತೆ. ಆ ಮಕ್ಕಳು ಹೇಳೋ ಅಂಥದ್ದು ಸಮಸ್ಯಾತ್ಮಕ ಮಾಹಿತಿ ಇದ್ರೆ ಅದನ್ನ ಗೌಣ ಮಾಡಬಾರ್ದು, ಅನುಮಾನಿಸಬಾರ್ದು. ಮಗು ನಿಜ ಹೇಳುತ್ತೆ ಅಂತಲೇ ನಂಬಬೇಕಾಗತ್ತೆ. ಮಗುನ ದೂಷಿಸಬಾರ್ದು. ಮಗು ಬಂದೇನೋ ಕಂಪ್ಲೇಂಟ್ ಹೇಳಿದ್ರೆ ಅದರಲ್ಲಿ ಸತ್ಯ ಇರುತ್ತೆ ಎಷ್ಟೋ ಸಾರಿ, ಗೌಪ್ಯವಾಗಿಡಬೇಕು. ಬೇರೆ ಶಿಕ್ಷಕರೇ ತೊಂದರೆ ಮಾಡಿರ್ಬೋದು. ಕೆಲವು ಸಾರಿ ಪೋಕ್ಸೋ ಇದರಲ್ಲಿ ಲೈಂಗಿಕವಾಗಿ ದೌರ್ಜನ್ಯಕ್ಕೊಳಗಾಗಿರ್ಬೋದು ಮಗು, ಅಥವಾ ಇನ್ನೇನೋ ಆಗಿರ್ಬೋದು. ಅದು ಆಗ ಮಕ್ಕಳಿಗೆ ಸಹಾಯ ಕೊಡಬೇಕಾಗತ್ತೆ. ಭವಿಷ್ಯದಲ್ಲಿ ಮತ್ತಷ್ಟು ದುರುಪಯೋಗ ತಡೀಲಿಕ್ಕೆ ಸಹಾಯ ಕೊಡಬೇಕಾಗತ್ತೆ ಮತ್ತು ಮುನ್ನೆಚ್ಚರಿಕೆಗೂ ಸಹ ಸಹಾಯ ಸಹಾಯ ಆಗತ್ತೆ. ಇದೆಲ್ಲದಕ್ಕೋಸ್ಕರವಾಗಿ ಪ್ರತಿ ಶಾಲೆಯಲ್ಲಿ ದೈಹಿಕ ಶಿಕ್ಷೆಯ ಮೇಲ್ವಿಚಾರಣಾ ಸಮಿತಿಯನ್ನು ರಚಿಸಬೇಕಾಗತ್ತೆ. ಇಬ್ಬರು ಶಿಕ್ಷಕರು, ಪೋಷಕರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ನಾಮನಿರ್ದೇಶನ ಮಾಡಿದ ಒಬ್ಬ ವಕೀಲ್ ವಕೀಲರು, ಸ್ವತಂತ್ರ ಸಲಹೆಗಾರರು, ಬಿ ಇ ಒ ಶಿಫಾರಸು ಮಾಡಿದ ಕಾರಣದಿಂದ ಜಿಲ್ಲಾ ಸಂರಕ್ಷಣಾ ಘಟಕದ ನಾಮನಿರ್ದೇಶನ ಮಾಡಿರ್ತಕ್ಕಂಥವ್ರು, ಕಾರ್ಯಕರ್ತರು ಮತ್ತು students, S L C P U C ಆದರೆ ಅವರು ಯಾವ ರೀತಿಯಲ್ಲಿ ಇರಬೇಕು ಅದೆಲ್ಲ ಇಲ್ಲಿ ಕೊಟ್ಟಿದ್ದಾರೆ, ತಾವು ಅದನ್ನು ಗಮನಿಸ್ಕೋಬಹುದು. ಸೊ ಈ ರೀತಿಯಲ್ಲಿ ನಾವು ಒಂದು ಮಕ್ಕಳ ಏನದು ದೈಹಿಕ ಶಿಕ್ಷೆಯ ಮೇಲ್ವಿಚಾರಣಾ ಸಮಿತಿ ಪ್ರತಿ ಶಾಲೆಯಲ್ಲಿಯೂ ಈ ಸಮಿತಿಯನ್ನ ಅದನ್ನು ತಯಾರು ಮಾಡಬೇಕಾಗತ್ತೆ, ಅಂದರೆ ಅದನ್ನು ರಚಿಸಬೇಕಾಗತ್ತೆ ಮತ್ತು ಮಕ್ಕಳಿಗೆ ಆಗ್ತಕ್ಕಂಥ ದೈಹಿಕ ಶಿಕ್ಷೆಯನ್ನು ತಪ್ಪಿಸ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಡಿ ಎಸ್ ಸಿ ಆರ್ ಟಿಯ ವೆಬ್ಸೈಟಲ್ಲಿ ಒಂದು ಟ್ರೈನಿಂಗ್ ಮಾಡ್ಯೂಲನ್ನು ಇದೆ ಮತ್ತು ಆ ಮಾರ್ಗಸೂಚಿಯ ಕನ್ನಡ ಇದೆ. ಅದನ್ನು ನಾನು ಯೂಟ್ಯೂಬ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ತಾವು ಅದನ್ನು ತಗೋಬೋದು. ಮತ್ತು ಇಂಗ್ಲೀಷನ್ನು ಬೇಕಾದರೂ ಸಹ ಅದು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅದನ್ನು ಸಹ ತಗೋಬೋದು. ಸ್ನೇಹಿತರೆ, ಈ ಎಲ್ಲ ರೀತಿಯಾಗಿರ್ತಕ್ಕಂಥ ಈ ಒಂದು ದೈಹಿಕ ಶಿಕ್ಷೆಯನ್ನು ಮಕ್ಕಳಿಗೆ ಕೊನೆಗಾಣಿಸ್ಲಿಕ್ಕೆ ನಮ್ಮ ಅರಿವನ್ನು, ನಮ್ಮ ಜಾಗೃತಿಯನ್ನು, ನಮ್ಮ ಒಂದು ವಿಚಾರಗಳನ್ನು ಮಕ್ಕಳ ಜೊತೆ ಒಡನಾಡಲಿಕ್ಕೆ ಪರ್ಯಾಯ ಕ್ರಮಗಳನ್ನು ನಾವು ಕಲ್ತ್ಕೋಬೇಕಾಗತ್ತೆ ಶಿಕ್ಷಕರಾಗಿ. ಮತ್ತು ಹೆಚ್ಚು ಶಾಂತವಾಗಿ ಮತ್ತು ಹೆಚ್ಚು ಒಂದು ದೃಢವಾದ ರೀತಿಯಲ್ಲಿ ದೈಹಿಕ ಶಿಕ್ಷೆಯನ್ನು ಕೊನೆಗೊಳಿಸಿ ಮಕ್ಕಳನ್ನು ಶಾಲೆ ಮಕ್ಕಳು ಪ್ರೀತಿಸುವಂತಹ ತಾಣ ಆಗಬೇಕು. ಆ ತಾಣ ಆದರೆ ಆಗ ಮಕ್ಕಳು ಶಿಕ್ಷಕರನ್ನು ಸಹ ಇಷ್ಟಪಡ್ತಾರೆ, ಶಿಕ್ಷಕರು ಬೋಧಿಸ್ತಕ್ಕಂಥ ವಿಷಯವನ್ನು ಇಷ್ಟಪಡ್ತಾರೆ, ಕಲಿಕೆ ಸುಧಾರಿಸುತ್ತೆ, ಅವರ ಒಂದು ಹಾಜರಾತಿ ಸುಧಾರಿಸುತ್ತೆ, ದೈಹಿಕ ಮಾನಸಿಕ ಆರೋಗ್ಯ ಸುಧಾರಿಸುತ್ತೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳನ್ನು ಪಾಲ್ಗೊಳ್ಳುವಿಕೆ ಪಾಲ್ಗೊಳ್ಳುವಂತೆ ಮಾಡ್ಕೋಬೇಕು, ಶಿಕ್ಷಕರನ್ನ ಪಾಲ್ಗೊಳ್ಳುವಂತೆ ಮಾಡ್ಕೋಬೇಕು, ಇತರ ಫ್ರೆಂಡ್ಸ್ಗಳನ್ನ, ಶಾಲಾ ಆಡಳಿತ ಮಂಡಳಿಯ ಮುಖ್ಯ ಶಿಕ್ಷಕರು ಮತ್ತು ಪೋಷಕರು ಎಲ್ಲರನ್ನ ಸೇರಿಸ್ಕೊಂಡು ಒಂದು ಒಳ್ಳೆಯ ಒಂದು ದೈಹಿಕ ಶಿಕ್ಷೆ ರಹಿತವಾದ ಒಂದು ಪಾಲಿಸಿಯನ್ನು ಶಾಲೆ ರೂಪಿಸ್ಕೊಳ್ಳಿಕ್ಕೆ ನಾವೆಲ್ಲರೂ ಸಹ ಶ್ರಮಿಸೋಣ. ಶಾಲೆಗಳನ್ನು ಸುರಕ್ಷಿತ ಮತ್ತು ಸಂತಸದಾಯಕ ತಾಣಗಳನ್ನಾಗಿ ನಾವು ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ತಾವು ಈ ವಿಡಿಯೋ ಇಷ್ಟ ಆಗಿದ್ದರೆ ಇತರರೊಂದಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಗೆಲ್ಲರಿಗೂ ನಮಸ್ಕಾರ.